ಮಾರುತಿ ದೊಡ್ಡಮನಿಯವರ ನಂತರ ಹೊನ್ನಲಿಂಗಪ್ಪ ವೈಬಿ, ಜಂಟಿ ನಿಯಂತ್ರಕರು, ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆ. ನಂತರ ಶ್ರೀನಿವಾಸಯ್ಯ HS, ಸಹಾಯಕ ನಿರ್ದೇಶಕರು, PMI ವಿಭಾಗ, ಯೋಜನೆ ಕಾರ್ಯಕ್ರಮ ಸಂಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆ, ಬೆಂಗಳೂರು. ಸರೋಜಾ ಎಂ ಅವರು ಉಪನಿರ್ದೇಶಕರು, ಯೋಜನಾ ವಿಭಾಗ, ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಆಯುಕ್ತಾಲಯ. ಸತ್ಯಶ್ರೀ ಆರ್, ಅಪರ ನಿರ್ದೇಶಕರು, ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ, ಬೆಂಗಳೂರು. ನಾಮದೇವ ವಿ ಬಿಲ್ಕರ್, ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಬೆಳಗಾವಿ. ಹನುಮೇಗೌಡ BR, ಜಿಲ್ಲಾಧಿಕಾರಿಗಳ ತಾಂತ್ರಿಕ ಸಹಾಯಕರು ಹಾಗೂ ಭೂ ದಾಖಲೆಗಳ ಉಪನಿರ್ದೇಶಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ. ಗೀತಾ ಹುಡೇದ ಅವರು ಅಪರ ಜಿಲ್ಲಾಧಿಕಾರಿಗಳು ಹಾಗೂ ಅಪರ ಜಿಲ್ಲಾ ದಂಡನಾಧಿಕಾರಿ, ಜಿಲ್ಲಾಧಿಕಾರಿ ಕಚೇರಿ, ಚಾಮರಾಜನಗರ, ಕಂದಾಯ ಇಲಾಖೆ. ಅದಾದ ನಂತರ ಸುಬ್ರಹ್ಮಣಿ ದಫೇದಾರ್, ಜಿಲ್ಲಾಧಿಕಾರಿಗಳ ಕಚೇರಿ, ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಕ್ಕಬಳ್ಳಾಪುರ, ಕಂದಾಯ ಇಲಾಖೆ. ಮಲ್ಲಮ್ಮ, ಗ್ರಾಮ ಆಡಳಿತಾಧಿಕಾರಿಗಳು, ಘಟರೆಡ್ಡಿಹಾಳ ತಾಲೂಕು, ಕೊಪ್ಪಳ. ಬಂಧುಗಳೇ, ನಾವೆಲ್ಲರೂ ಸಹ ನಮ್ಮ ಕರ್ತವ್ಯವನ್ನು ಮರ್ತಿದ್ದೇವೆ. ಜೋರಾದ ಕರ್ತಾಳವನ್ನು ಮಾಡಬೇಕು. ಇವರೆಲ್ಲರೂ ಮಾದರಿ ಸರ್ಕಾರಿ ನೌಕರರು. ಮುಂದಿನ ದಿನಗಳಲ್ಲಿ ಮುಂದೆ ಕುಳಿತು.